ಉದ್ದಿನ ವಡೆ ನಿಮ್ಮದು ಲೈಟ್ ವೆಯ್ಟ್.
ಹೌದು ಸರ್.
ಹಾಂ, ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀರಾ?
ಸರ್, ಖಂಡಿತ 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 ತೋರಿಸ್ತೀನಿ.
ಹಾಂ, ಇಲ್ಲಿ ನಿಂತ್ಕೊಂಡು ನೋಡ್ಕೊಂಬಿಡ. ಹಾಂ, ಓಕೆ ಸರ್, ಎಷ್ಟು ಕೆ ಜಿಗೆ ಮಾಡ್ತಾ ಇದ್ದೀರಾ ಸರ್?
1 ಕೆಜಿಗೆ ಉದ್ದಿನಬೇಳೆ.
1 kg ಇವತ್ತು.
1 ಕೆಜಿ
ಅದು ಮನೆ ಅಳತೆಗೆ ಏನೇನು ಇಟ್ಕೊಂಡಿದ್ದು?
ಸರ್, ಉದ್ದಿನಬೇಳೆ ಇದು.
ಉದ್ದಿನ ಬೇಳೆ ಎಷ್ಟು?
1 ಕೆಜಿ ಉದ್ದಿನಬೇಳೆ.
1 kg ಉದ್ದಿನ ಬೇಳೆ. ಹಾಂ,
ಇದನ್ನಿಗೆ ನೆನೆ ಹಾಕಬೇಕು.
ನೆನೆ ಹಾಕ್ಬೇಕಾ? ಹಾಂ, ಓಕೆ. ಉದ್ದಿನ ಬೇಳೆ 1 kg. S,
so ಒಂದು ಕಾಲು ಗಂಟೆ ನೆನೆಬೇಕು.
ಕಾಲು ಗಂಟೆ ನೆನಬೇಕು. Okay okay. ಹಾಂ ಸರ್, ಎಷ್ಟು ನಿಮಿಷ ಆಯಿತು?
ಸರ್, ಇದು ಕಾಲು ಗಂಟೆ ಆಯಿತು.
ಕಾಲು ಗಂಟೆ ಆಯ್ತು. ಇವಾಗ ಈ ಥರ ಆಗ್ಬೇಕಾ?
ಇದು ತುಂಬ ನೆಂದೋಗಿದೆ ನೋಡಿ, ಈ ಥರ ಆಗ್ಬೇಕು ಸರ್.
ಹಾಂ, ಇಷ್ಟು ದಪ್ಪ ಆಗಿದೆ ನೋಡಿ ನೆಂದು. ಹಾಂ, ಇವಾಗ ಹಾಂ ಎಷ್ಟು ಸಲ ತೊಳಿತೀರಿ ಸರ್ ಇದು?
ಇದನ್ನು ತೊಳೆದ್ಬಿಟ್ಟು ಕಲ್ಗೆ ಹಾಕ್ಬೇಕು ಸರ್. ಸರ್, ಇದು 3 ಸಲ ತೊಳಿಬೇಕು ಸರ್. ಇದು ವಾಶ್ ಮಾಡಿದ್ದೀನಿ ಈಗ ನೋಡಿ, ಈ ಥರ ವೈಟ್ ಆಗೈತೆ ನೋಡಿ.
ಹಾಂ, ಹ್ಞೂ, ಕಲಿ ಹಾಕೋಣ.
ಇದನ್ನಾಗ ಕಲ್ಗೆ ಹಾಕ್ಬೇಕು.
ಎಷ್ಟು ನಿಮಿಷ ಸರ್ ರುಬ್ಬೋದು ಇದು?
ಇದು ಹಾಫ್ ಆನ್ ಅವರ್ ಬೇಕು ಸರ್, ಅರ್ಧ ಗಂಟೆ ಬೇಕು.
ಅರ್ಧ ಗಂಟೆ ರುಬ್ಬೋದಾ? ಮೇನ್. ಹೌದು. ನೋಡಿ ವೀಕ್ಷಕರೇ, ನಾವು 1 kgದು 1 kg ಅಳ್ತಿದ್ದೆ ರುಬ್ತಿರೋದು ಈಗ.
ಸರ್. ನಾವು ರುಬ್ಬೋದು ಇದರಲ್ಲೇ ಇರ್ತದೆ, ತುಂಬ ಚೆನ್ನಾಗಿ ರುಬ್ಕೋಬೇಕು.
ಹಾಂ, ಆ ಹದ ಅದು ಅಲ್ಲಿ ಯಾವ ಥರ ಬರುತ್ತೆ?
ಹೌದು, ನಮ್ಗೆ ಅದೇ ಇಲ್ಲೇ ಇಲ್ಲೇ ಇದು ಮಾಡ್ಕೋಬೇಕು.
ಒಂದು ಅರ್ಧ, ಎಷ್ಟು ಅರ್ಧ ಗಂಟೆ ಅಲ್ಲ?
ಹೌದು ಸರ್. ಇದನ್ನು ಅವಾಗ ಅವಾಗ ನೋಡ್ತಾ ಇರಬೇಕು, ಓಡ್ತಾ ಇರ್ತದಲ್ಲ, ಅವಾಗ ಅವಾಗ ನೋಡ್ತಾ ಇರಬೇಕು, ಸ್ವಲ್ಪ ಇದೆಲ್ಲ ಮಾಡಬೇಕು, ನಮ್ಗೆ ಅದ ಸಿಗಬೇಕು, ಅದು
ಹಾಂ ಹಾಂ ಹಾಂ. ಸೊ ಹದ ಅದು ಅದು ಆ ಒಂದು ಸಾಫ್ಟ್ನೆಸ್ ಮೇಲೆ ಡಿಪೆಂಡ್ ಆಗುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ. ಹೌದು ಸರ್.
ಓಕೆ, ನೋಡೋಣ ನೋಡೋಣ. ಓಕೆ,
ನೈಸ್ ಆಗ್ತಾ ಇದೆ ನೋಡಿ.
ಹಾಂ, ಇನ್ನು ನೈಸ್ ಆಗ್ತಾ ಇದೆಯಲ್ಲ?
ಹೌದು, ಇನ್ನೂ ಆಗ್ಬೇಕು ಸರ್.
ಇನ್ನೂ ಆಗ್ಬೇಕಾ? ಹಾಂ, ಇನ್ನೂ ಆಗ್ಬೇಕು. ಈಗ ಒಂದು 10 ನಿಮಿಷ ಆಗಿದೆ ಅಷ್ಟೇ. ನಾವು ಹಂತ ಹಂತಕ್ಕೆ ತೋರಿಸ್ತಾ ಇದ್ದಾರೆ ಈ ಎಷ್ಟಾಗಬೇಕು ಅಂತ ನೋಡ್ಕೊಳ್ಳಿ ಭುಜಂಗ್ ಅವರು.
ಹೌದು ಸರ್.
ಹಾಂ ಹಾಂ, ಇನ್ನೂ ಆಗ್ಬೇಕಲ್ಲ ಸರ್?
ಹೌದು ಸರ್. ಇದು ಎಷ್ಟು?
ಅದೇ ಮೇನ್ ಕಾರಣ ಅಂತೆ ಆ ಫ್ಲಫಿನೆಸ್ಸು ಮತ್ತು ಆ ಒಂದು.
ಹೌದು ಸರ್. ಇದು ಎಷ್ಟು ಚೆನ್ನಾಗಿ ರುಬ್ತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ.
ಹೌದಾ ಸರ್? ಸರ್ ಇವಾಗ ಆಯ್ತಾ ಇಡ್ಲಿ ಇದು ಉದ್ದಿನ ವಡ?
ವಡೆ ಹಿಟ್ಟು ರೆಡಿ ಆಗಿದೆ, ಹಾಫ್ ಆನ್ ಅವರ್ ಆಗಿದೆ ಇದು.
ಹಾಂ ಹಾಂ ಸರ್, ಇದು ಇಷ್ಟು ಸಾಫ್ಟ್ ಆಗ್ಬೇಕಾ?
ಹೌದು
ಹಾಂ ಸರ್, ಇದು ಮೇನ್ ಕಾರಣ, ಇಷ್ಟು ಚೆನ್ನಾಗಿ ಹದವಾಗಿ ಇದು ಮಾಡಿದ್ರೆ. ಹಾಂ, ಸೊ 1 kgದು ಇಲ್ಲಿ ವಡೆ ನಮಗೋಸ್ಕರ ಮಾಡಿ ತೋರಿಸಿದ್ರೆ ವೀಕ್ಷಕರೇ, 1 kg ಅಳತೆಗೆ.
ಹೋಗೋಣ ಸರ್ ವಡೆ ಮಾಡಕ್ಕೆ?
ಹಾಂ ಹೌದು ಸರ್, ಕಿಚನ್.
ಇಷ್ಟು 1 kgದು ಬ್ಯಾಟ್ರಿ ಈ ಥರ ಆಗಿದೆ, ಉದ್ದಿನ ಬ್ಯಾಟ್ರಿದು. ಇದಕ್ಕೆ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದಾರೆ ಆಗಲೇ. ಸರ್, ನಮ್ಮ ಉದ್ದಿನ ವಡೆ ಫ್ಲಫಿ ಏನೇನು ಇಟ್ಕೊಂಡಿದ್ದೀರಾ?
ತೆಂಗಿನಕಾಯಿ ಕಾಯಿ ಅರ್ಧ ಕಾಯಿ, ಒಂದು 10 ಗ್ರಾಮ್ ಮೆಣಸು, 10 ಗ್ರಾಮ್ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ಶುಂಠಿ ಹಾಕ್ತಾ ಇದ್ದೀನಿ ನೋಡಿ.
ಅರ್ಧ ಕಾಯ? ಅರ್ಧ ಕಾಯಿ ಇಟ್ಕೊಂಡಿದ್ದೀರಾ? 10 ಗ್ರಾಮ್ ಮೆಣಸು, ಹಾಂ ಹಾಂ, ಶುಂಠಿ ಹಾಕ್ಬಿಡಿ.
ಇದಕ್ಕೆ ಸಾಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು
ಉಪ್ಪು. ಹಾಂ, ಮೇನ್ ಅದು ಹಿಟ್ಟು ರುಬ್ಕೊಂಡಿದ್ದು, ಉದ್ದಿನ ಬೇಳೆ ರುಬ್ಕೊಂಡಿರೋದೇ ಮೇನ್ ಅಂತಾರೆ.
ಮಿಕ್ಸ್ ಮಾಡ್ತಾ ಇದ್ದೀನಿ.
ಮಿಕ್ಸ್ ಮಾಡ್ತೀರಾ? ಸೋಡಾ ಹಾಕಲ್ಲ?
ಇಲ್ಲ ಇಲ್ಲ,
ಹೌದಾ ಸರ್?
ಎಲ್ಲ ಮಿಕ್ಸ್ ಆಗಬೇಕಲ್ಲ
ಹೆಂಗ್ ಸರ್? ಹೌದು, ಬಟ್ ನೀವು ಮಾಡಿದ್ರಲ್ಲ ಇವಾಗ, ಹೆಂಗೆ ಆ ಥರ ಲೈಟ್ ವೇಟ್ ಬರುತ್ತೆ?
ಸರ್. ನಾನು ಅದು ಹೇಳಿದ್ದೀನಲ್ಲ, ರುಬ್ಬೇಕಾದ್ರೆ ನಾವು ರುಬ್ಕೋಬೇಕಾದ್ರೆ ಯಾವ ಥರ ಬೇಕು ಆ ಥರ ರುಬ್ಕೋಬೇಕು ಅದನ್ನು.
ಹಾಂ ಹಾಂ ಹಾಂ, ರುಬ್ಕೋಬೇಕಾದ್ರೆ ಮೇನು ಯಾವ ಥರ ರುಬ್ಕೋಬೇಕು ಅಂತ ನೋಡ್ಕೊಂಡು ನೋಡ್ಕೊಂಡು ಅರ್ಧ ಗಂಟೆ ಇಷ್ಟೇನಾ ಹಾಕ್ಬಿಡೋದಾ?
ಹೌದು ಸರ್. ಈಗ ಬಾಣಲಿ ಹೊಡೆದು
ನೋಡಿ, ಸೋಡಾ ಪುಡಿನೂ ಹಾಕಿಲ್ಲ. ಬನ್ನಿ ರೇಣುಕಾಂಬ ಹೋಟ್ಲು ಉದ್ದಿನ ವಡೆ ನಮ್ಮ ಅಳತೆಗೆ. ಅಲ್ಲ ಅಲ್ಲ ಇಲ್ಲ, ಯಾವ ಥರ ಸರ್ ಅದು?
ಹಾಕ್ತಾ ಇದ್ದೀನಿ ಸರ್.
ಇಷ್ಟೇ ಇಷ್ಟೇ ಮಾಡ್ಕೊಳ್ತೀರಾ?
ಎಷ್ಟೇ ಸರ್?
ಹಾಂ, ನೋಡಿ ಫ್ರೆಶ್ ಆಗಿ ಆಗ್ತಾ ಇದ್ದಾರೆ ನಮಗೆ. ಲೈವ್ ಆಗಿ ನೋಡ್ಬಿಡೋಣ ಹೆಂಗಾಗತ್ತೆ ಅದು. ಹಾ ಹಾ ಹಾ, ಇಷ್ಟೇ ಮಾಡಿ ಮಾಡಿ ಹಾಕ್ತಾರೆ. ಅದೇ ಥರ ನಮ್ಮ ಫ್ಲಫಿನೆಸ್ಸು ಅದೇ ಥರ ಲೈಟ್ ವೆಯ್ಟ್ ಬರುತ್ತಂತೆ. ಆ ರುಬ್ಬೋದು ಅರ್ಧ ಗಂಟೆ ಮಾಡಿದ್ರು, ಆಮೇಲೆ ಆ ಹದ ನೋಡ್ಕೊಂಡ್ರು. ಎಷ್ಟು ವಡೆ ಆಗ್ತದೆ ಸರ್ ಇದು?
ಸರ್ ಇದೊಂದು 35 ವಡೆ ಆಗುತ್ತೆ.
35. 1 kg ಮಾಡ್ಕೊಂಡ್ಬಿಟ್ರೆ 35 ವಡೆ ಮಾಡ್ಕೊಬೋದು ಮನೇಲಿ.
ತೆಗಿತಾ ಇದ್ದೀನಿ.
ಈಗ ಡಬಲ್ half boil half fry.
ಹಾಫ್ ಬಾಯ್ಲರ್ ಆಗಿದೆ.
Bhujang ಅವರೇ ತೋರಿಸ್ತಾ ಇದ್ದಾರೆ. ಬಾಬಾ ಬಾಬಾ ಬಾಬಾ, ಏನ್ರಿ? ನೀವು ಹೇಳ್ದಂಗೆನೆ ದಪ್ಪ ಅದೇ ಥರ ಇದೆ ಇವಾಗ ಆಗ್ಲೇ. ಹಾ, ಆ ಸೈಜು ಒಳ್ಳೆ ಸೈಜ್ ಇದೆ ವಡೆ. ನೀವು ಕ್ಯಾಮ್ರಾದಲ್ಲಿ ಹೆಂಗ್ ಕಾಣುತ್ತೆ ನೀವು ನೋಡಿ, ಯಾವ ಥರ ಕಾಣ್ತದೆ ಅದೇ ಸೈಜು. ನಾವೇನು ಅನ್ಕೊಂಡಿದ್ವಿ ಹಂಗೆ ಇದೆ ಸೈಜು. ಆಹಾ ಹಾ, ನೋಡೋಣ ಸರ್. ಇವಾಗ ಡಬಲ್ ಫ್ರೈಗೆ ರೆಡಿಯಾ? ನಿಮ್ಮಲ್ಲಿ ನಾರ್ಮಲಿ ಸ್ವಲ್ಪ ಲೈಟಾಗಿ ಡಾರ್ಕ್ ಇರುತ್ತೆ.
ಆಯ್ತು ಸರ್.
ಹಾ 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 ಈ ಕಲರ್ ಬಂದ್ರೆ ಸಾಕು, ತೆಗೆದು ಬಿಡ್ತಾರೆ.
ನೋಡಿ, ಇದೆ ನೋಡಿ ಸರ್, ರೇಣುಕಾಂಬ ಹೋಟೆಲ್ ಉದ್ದಿನ ವಡೆ.
ಅಬ್ಬಾ, ನೋಡ್ಬಿಡೋಣ ನಾವು. ಲೈಟ್ ವೇಟ್ ಇರಬೇಕು, ಅದೇ ತರ ಕ್ರಿಸ್ಪಿ ಸಾಫ್ಟು.
ಹೌದು ಸರ್. ಹೌದು ಸರ್.
ಹಾ ಹಾ ಎಸ್, ನೋಡಿ ಅಲ್ಲೇ ಅಲ್ಲೇ ಅಲ್ಲೇ.
ತಿಂದು ನೋಡ್ಬಿಟ್ಟು ಹೇಳ್ಬಿಡಿ ಸರ್ ನಮಗೆ.
ಹಾ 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 ನೋಡಿ, ಇದೆ ರೇಣುಕಾಂಬ ಹೋಟೆಲ್ ವಡೆ. ಅಲ್ಲೇ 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 ನೋಡಿ, ರೈಟ್ ಇದೆ. ಹಾ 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 ವೇಟ್, ಲೈಟ್ ವೇಟ್ ಅಂತಾರೆ. ಹಾ, ನೋಡ್ಬಿಡೋಣ ನಾವು ನೋಡೋಣ ಕೊಡಿ ಸರ್.
ಲೈಟ್ ವೆಯ್ಟ್ ಹೆಂಗೈತೆ.
ಹೌದು ವೀಕ್ಷಕರೇ, ರೇಣುಕಾಂಬ ಹೋಟೆಲ್ದು ಲೈಟ್ ವೇಟ್ ಅಂದ್ರಲ್ಲ, ಆ ವಡ ರೆಡಿ ಆಗ್ಬಿಟ್ಟಿದೆ ಇವತ್ತು. ಸರ್ ಧನ್ಯವಾದ.